ನೋಡಿ, ಇವತ್ತಿನಿಂದ ಸ್ಕೂಲಿಗೆ ರಜೆ. ಇವತ್ತು ನಮ್ಮ ಮನೆಯಲ್ಲಿ ತುಂಬ ಮಂದಿ ಇದ್ದಾರೆ ಈಗ. ಯಾಕೆ ಅಂದರೆ ದಸರದ್ದು ರಜೆ ಸ್ಟಾರ್ಟ್ ಆಯಿತು. ನನ್ನ ತಂಗಿಗೆ ಸಹ ರಜೆ ಸಿಕ್ಕಿದೆ. ಹಾಗೆ ಬೆಳಿಗ್ಗೆಯಿಂದ ಅಡಿಗೆ ಮಾಡಲಿಕ್ಕೆ ಇಲ್ಲಿ ಸಭೆ ಸಮಾರಂಭವೇ ಸೇರಿದೆ.
ಎಡ್ಡೆತ್ತಾತು ಆಜುನ್ ದೇಹ ಬೋನ್ಸ್ ಒಂದು ಆಪುಂಡು ಇದೇ ಇಲ್ಲ ಕಾಲ್ ಬಸ್ ಕೊಡು ಅಂದೆ.
ನೋಡಿ, ಇಲ್ಲಿ ಮಿನಿ ಡಾಕ್ಟರ್ ಎಲ್ಲ ಇದ್ದಾರೆ ಕೆಲವರು.
ಶಾಲೆ ಪಂಡಂಡ ಶಂಖದಿಂದ ಬಂದರೆ ತೀರ್ಥ ಹೇಳ್ತಾರಲ್ಲ, ಹಾಗೆ ಅವಳು.
ಹಾಗೆಲ್ಲ ಜನರಲ್.
ಜನರಲ್ ನಾವು ಹೇಳಿದ್ರೆ ಅವಳಿಗೆ ಜನರಲ್ ಅಂತ ಅನಿಸುದಿಲ್ಲ. ಅವಳಿಗೆ ಅಲ್ಲಿ ಶಾಲೆಯಲ್ಲಿ ಹೇಳ್ಬೇಕು.
ಕರ್ಮ ನಿನ್ನದ ಬೋನ್ಸ್ ಬೋನ್ಸ್
ನೋಡಿ, ತುಂಬಾ ಸಮಯದಿಂದ ನಾವು ಹೇಳ್ತಾ ಬರ್ತಿದ್ದೇವೆ, ಮ್ಯಾಗಿ ಜಾಸ್ತಿ ಕೊಡ್ಬಾರ್ದು ಮಕ್ಕಳಿಗಿಂತ. ಅವಳಿಗೆ ಶಾಲೆಯಲ್ಲಿ ಹೇಳಿದ್ರೆ ಅದೊಂದು ಬಾರಿ. ಮೊನ್ನೆ ಬಂದು ಮ್ಯಾಗಿ ತಿನ್ಬಾರ್ದು ಅಂತ ಹೇಳ್ತಿದ್ದಾಳೆ. ಎಂತ ಹೇಳ್ಬೇಕು ಅವಳಿಗೆ, ಹೇಳಿ.
ಯಾವ ಯಾವ ನಿನ್ನ ಬೋವರ ಬೊಕ್ಕಲೆ ಅಂತ ಎಪ್ಪ ಈರು ಉಂತುಲೆಗೆ ಅವರ.
ಅಮ್ಮ, ಗುಡ್ ಮಾರ್ನಿಂಗ್ ಪಲ್ಲೆ.
ಕೋರು ಬಂತೀನಿ.
Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ, ತುಂಬಾನೇ ಚೆನ್ನಾಗಿದ್ದೀನಿ.
ನಾನು ಸ್ವಲ್ಪ ಮೆಂತೆ ಗ್ರೈಂಡ್ ಮಾಡಿದ್ದು ಚೆಂದ ಆಗ್ಬೇಕಲ್ಲ.
ಅವಳಿಗೆ ಯಾರ ಹೇಳಿ
ಹೋಗ ದೋಸೆ.
ಅವಳಿಗೆ ಉಂಟಲ್ಲ, ನನಗಿಂತ ಚಂದ ಆಗಬೇಕು ಅಂತ ಒಂದು ಆಸೆ. ಹಾಗೆ ಬೆಳಿಗ್ಗೆ ಎದ್ದು ಮೆತ್ತೆ ಗ್ರೈಂಡ್ ಮಾಡಿ ಕುಡಿಯುವುದು, ಅದು ಸಹ ಡೈಲಿ, ಒಂದು ದಿವಸ ಮಿಸ್ ಮಾಡುವುದಿಲ್ಲ. ಬೇಕಿದ್ರೆ ಒಂದು ದಿವಸ ತಿಂಡಿ ತಿನ್ನುವುದನ್ನು ಮರೆತಾಳೆ, ಅದನ್ನು ಗ್ರೈಂಡ್ ಮಾಡಿ ಕುಡಿಯುವುದನ್ನು ಮರೆಯುವುದಿಲ್ಲ. ನೋಡಿ ನೋಡಿ, ಅದು ಕಹಿ ಕಹಿ ಇರ್ತದೆ.
ಯಾಮಿ.
Welcome back.
Hi guys, like Monday. I catch you. ಗುಂಡಾಯ್ ಗುಂಡ ಮರಿ ಮರಿ ಹೋದ, ಹತ್ತು ಲಾಳುದಿಂದ ಹೊಟ್ಟೆದೋಳ ಹಂದ, ಅಮ್ಮ ಬೆಣ್ಣೆ ಗಂದಲು ಕೈ ವಾಯು ಚಿಕ್ಕಲದು.
ಏನಂಕಲ್?
ಬೆಂಡೆಕಾಯಿ ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿ ಏ ಉಂಡೆ ಉಂಡೆ ಬೆಲ್ಲ ಬೆಲ್ಲ ಬದಲಿಗೆ ಕುಯಿನ್ ಕುಯಿ ನಾಯಿ ಮಲಿ ಎಲ್ಲಿದೆ ಎಲ್ಲಿದೆ? ಜಗಲಿಯ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಅದಕ್ಕೆ ಕೋಣೆಯಲ್ಲಿ ಹುಲ್ಲಿದೆ, ಮಲಿಬೇಕು ಬಂದ್ರೆ
ಇದೆ ಮಗಳಿದೆ.
ಮಗ ಮಗಳಿದೆ.
ಎಲ್ಲಿದೆ ಎಲ್ಲಿದೆ? ಜಗಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಅದೇ ಅಡಿಗೆ ಕೋಣೆ ಪಾತ್ರೆಯಲ್ಲಿ ಉಡಿದಿದೆ ಉಡಿದಿದೆ. ನಾಯಿ ದಾಟಿದೆ ಉಳಿದೆ.
ಇವತ್ತು ಮನೆಯಲ್ಲಿ ಅಡಿಗೆ ಬೇರೆ ಮಾಡಿಲ್ಲ. ಹೊರಗಡೆ ಹೋಗೋ ಪ್ಲ್ಯಾನ್ ಆಲ್ರೆಡಿ ಡಿಸೈಡ್ ಆಗಿತ್ತು. ಸೊ ಅದಕ್ಕಾಗಿ ನಾವು ಹೊರಟಿದ್ದೀವಿ ಮಚ್ಚೀಸ್ ಸೀ ಫುಡ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ. ಇದು ಅಳಪೆಗಿಂತ ಸ್ವಲ್ಪ ಮುಂದೆ, ಪಡೀಲಿಗಿಂತ ಸ್ವಲ್ಪ ಹಿಂದೆ. ಸೊ ಅದರ ಮಧ್ಯೆ ಸಿಗುತ್ತೆ. ಕರೆಕ್ಟ್ ಲೊಕೇಶನ್ ಹೇಳೋಕ್ಕಂತೂ ನಂಗೆ ಬರಲ್ಲ. ಸೊ ನಂಗೆ ಗೊತ್ತಿರುವಷ್ಟು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಮೀನು ತಿನ್ನಬೇಕು, ಅದಕ್ಕಾಗಿ ಒಳ್ಳೆ ರೆಸ್ಟೋರೆಂಟ್ ಹುಡುಕ್ತಿದ್ದೀರಾ ಅಂದರೆ ಈ ಹೋಟೆಲಿಗೆ ತಪ್ಪದೆ ಬನ್ನಿ. ಯಾಕೆಂದರೆ ತುಂಬ ವೆರೈಟಿ ಮೀನುಗಳು ಇಲ್ಲಿ ಸಿಗುತ್ತೆ. ಆದರೆ ನಾವು ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಮೀನನ್ನ ಆರ್ಡರ್ ಮಾಡಿದ್ದೀವಿ, ಟೇಸ್ಟು ಕೂಡ ಮಾಡಿದ್ದೀವಿ. ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ಹೇಳಿದ್ದೀನಿ.
ಬರ್ಲಿ, ಪುಲಿ ಪುಲಿ ಪುಲಿ.
ಅಂಜಲ್ ಫ್ರೈ, ನಂಗ್ ಫ್ರೈ, ಪಾಪ್ಲೆಟ್ ಫ್ರೈ, ಬೊಂಡಸ್ಕಿ ರೋಸ್ಟ್, ಇನ್ನೂ ಇನ್ನೇನೋ ಎಲ್ಲ ತರಿಸ್ಕೊಂಡಿದ್ದೀವಿ. ಅದನ್ನು ಕೂಡ ತಿಂದು ಕೂಡ ಖಾಲಿ ಮಾಡಿದ್ದೀವಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇವತ್ತಿನ ಡೇನ ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡಿದ್ದೀವಿ. ಸೊ ಈ ನನ್ನ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ, ಇನ್ನಷ್ಟು ಒಳ್ಳೆ ಒಳ್ಳೆ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.
ಚೆಂದ.